ಬಾಲ್ಯದಲ್ಲಿ ನೀವು ಸುಭಾಷ್ ಚಂದ್ರ ಬೋಸ್ ಅವರ ಇತಿಹಾಸವನ್ನು ಓದಿರ್ಬೇಕು. ಅನೇಕ ಮಕ್ಕಳಿದ್ದಾರೆ. ಆಗ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಮೆರಿಟ್ ಸ್ಕಾಲರ್ಶಿಪ್ ಬಂದಾಗ ಆಗ ಹೇಳ್ತಾರೆ, ಅಮ್ಮ ನಾನು ಚೆನ್ನಾಗಿ ಓದಿ ಮೆರಿಟ್ ಸ್ಕಾಲರ್ಶಿಪ್ ಬಂದಾಗ ಆಗ ತೆಗೆದುಕೊಳ್ಳುವಾಗ ನನ್ನ ಶಾಲೆಗೆ ಬರ್ಬೇಕು ಅಮ್ಮ, ನಾನು ನೋಡ್ಬೇಕು, ನಾನು ಆ ರೀತಿ ಓದ್ತೇನೆ, ಆ ರೀತಿಯಾಗಿ ಛಲವನ್ನು ತೆಗೆದುಕೊಂಡಿದ್ದೇನೆ, ನನ್ನ ಸಾಧನೆಯಲ್ಲಿ ನಿನ್ನ ಕೈ ಇದೆ, ಆ ಕಣ್ಣಾರೆ ನೋಡ ನೀನು ಅಮ್ಮ ನಮ್ಮ ಶಾಲೆಗೆ ಬರ್ಬೇಕು ಅಂತ. ಅಂತ ಭಾವನೆಯನ್ನು ನಮ್ಮ ಮಕ್ಕಳು ಬೆಳೆಸ್ಕೋಬೇಕು. ಏನಂತಂದ್ರೆ ನಾನು ಚೆನ್ನಾಗಿ ಓದಿ ರ್ಯಾಂಕನ್ನು ಪಡಿತೇನೆ ಅಮ್ಮ, ನಿನ್ನ ಆಸೆಯನ್ನ ಈಡೇರಿಸ್ತೇನೆ, ನಿನ್ನ ಉಸಿರನ್ನು ಹಸಿರನ್ನಾಗಿ ಮಾಡುತ್ತೇನೆ, ನಾನು ರ್ಯಾಂಕವನ್ನು ಪಡೆದುಕೊಂಡು ಈ ಶಾಲೆಗೆ ಕೀರ್ತಿ ತರ್ತೇನೆ, ರ್ಯಾಂಕ್ ಬರುತ್ತೇನೆ, ಆ ಸರ್ಟಿಫಿಕೇಟ್ ಪಡೆಯುವಾಗ ನೀನು ನನ್ನ ನೋಡ ಬರ್ಬೇಕಮ್ಮ ಎಂಬ ಭಾವನೆಯನ್ನು ನಮ್ಮ ವಿದ್ಯಾರ್ಥಿಗಳು ಬೆಳೆಸ್ಕೋಬೇಕಾಗಿದೆ ಮಕ್ಕಳೇ. ಅದನ್ನು ನಿದ್ದೆ ಮಾಡಬಾರ್ದು. 24x7 ಏನ್ ಮಾಡ್ಬೇಕು? ಓದುವ ಕಡೆ ಹೆಚ್ಚು ಗಮನವನ್ನು ಕೊಡ್ಬೇಕು ಮಕ್ಕಳೇ. ಯಾರು ಚೆನ್ನಾಗಿ ಓದ್ತೀರಿ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜಗತ್ತಿನ ಬೆಳಕಾಗಿದ್ರು ಗೊತ್ತಲ್ಲ, ಅರ್ಥವನ್ನ ಮಾಡ್ಕೊಳ್ರಿ. ಯಾಕಂದ್ರೆ ಕೇವಲ ಓದು, ಶಿಕ್ಷಣದಲ್ಲಿ ದಿವ್ಯ ಶಕ್ತಿ ಅಡಗಿದೆ, ದಿವ್ಯ ಶಕ್ತಿ. ಯಾರು ಚೆನ್ನಾಗಿ ಓದ್ತೀರಿ ನಿಮ್ಮ ಭವಿಷ್ಯವನ್ನ ಬೆಳಕಾಗ್ತದೆ. ಈಗೆಲ್ಲ ನಾವು ಎಷ್ಟು ಗಟ್ಟಿಯಾಗಿ ಮಾತಾಡೋಕೆ ಇವತ್ತು ಪ್ರಿನ್ಸಿಪಾಲ್ ಆಗಲ ಕಾರಣ ಏನು? ಓದಿದೇವಂತ. ಓದಲಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. जो भी अच्छे तरह से पढ़ता है वो महान व्यक्ति बन जाता है. ಇವತ್ತು ಜಗತ್ತಿನಲ್ಲಿ ಎಲ್ಲರೂ, ಅದು ತತ್ವಜ್ಞಾನಿಗಳು ಇರ್ಬೋದು, ಕವಿಗಳು ಇರ್ಬೋದು, ಪಂಡಿತರು ಇರ್ಬೋದು, ವಾಗ್ಮಿಗಳು ಇರ್ಬೋದು, ಎಲ್ಲರೂ ಏನ್ ಮಾಡಿದ್ದಾರೆ ಅಂತಂದ್ರೆ ಎಲ್ಲರೂ ಓದಿದ್ದಾರೆ ಮಕ್ಕಳು, ಓದೋದಕ್ಕೆ ಮಹತ್ವವನ್ನ ಕೊಟ್ಟಿದ್ದಾರೆ. ಇವತ್ತು ಯಾರೇ ಇರಲಿ, ಇವತ್ತು ಎಲ್ಲರೂ ಅಧ್ಯಯನವನ್ನು ಮಾಡಿದ್ದಾರೆ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಸುಭಾಷ್ ಚಂದ್ರ ಬೋಸ್ ಅವರ ಆದರ್ಶಗಳು, ಸುಭಾಷ್ ಚಂದ್ರ ಬೋಸ್ ಅವರ ಬದುಕು ತಾವು ಜೀವನದಲ್ಲಿ ಅಳವಡಿಸ್ಕೋಬೇಕು ಮಕ್ಕಳೇ. ಕೇವಲ ಅನೇಕ ಹುಡುಗಿಯರಿದ್ದೀರಿ ಇಲ್ಲಿ, ನೀವು ಸುಭಾಷ್ ಚಂದ್ರ ಬೋಸ್ ಅವರ ಚರಿತ್ರೆಯನ್ನ ನಿಮ್ಮ ಮಕ್ಕಳಿಗೆ ತಿಳಿಸಬೇಕು. ನೀವು ಮುಂದೆ ಏನೇ ಆಗ್ಲಿ, ಒಬ್ಬ ಆಫೀಸರೇ ಆಗ್ಲಿ, ಗೃಹಿಣಿನೇ ಆಗ್ಲಿ, ಏನೇ ಆಗ್ಲಿ, ಆದ್ರೆ ಪ್ರತಿಯೊಬ್ಬರು ಸುಭಾಷ್ ಚಂದ್ರ ಬೋಸ್ ಅಂತ ಮಹಾನ್ ವ್ಯಕ್ತಿಗಳ ಜೀವನದ ಚರಿತ್ರೆ, ಅದು ವಿಶೇಷವಾಗಿ ನಾನು ಬಹಳ ದಿವಸದಿಂದ ಕೆಲವು ಕಡೆ ಹೇಳ್ತಾ ಇದ್ದೇನೆ, ಸುಭಾಷ್ ಚಂದ್ರ ಬೋಸ್ ಅಂತಲ್ಲ, ಇಡೀ ಭಾರತಕ್ಕಾಗಿ ಹೋರಾಟವನ್ನು ಮಾಡಿದಂತ ಮಹಾನ್ ವೀರರ ಚರಿತ್ರೆಯನ್ನ ಅದು ವಿಶೇಷವಾಗಿ ಹೇಗೆ ಹಿಸ್ಟ್ರಿ, ಸೋಷಿಯಾಲಜಿ, ಪೊಲಿಟಿಕಲ್ ಸೈನ್ಸು ಪಠ್ಯ ಪುಸ್ತಕದಲ್ಲಿ ಇರ್ತದಲ್ಲೋ ಹಾಗೆ ಪ್ರತ್ಯೇಕವಾದಂತ ಪುಸ್ತಕವನ್ನ ಮಕ್ಕಳಿಗೆ ಬಾಲ್ಯದಲ್ಲೇ ನಮ್ಮ ದೇಶಭಕ್ತರ ಚರಿತ್ರೆಯನ್ನ ಮಕ್ಕಳಿಗೆ ಪ್ರತಿಯೊಬ್ಬರಿಗೆ ಮೂಡಿಸೋದು ಬಹಳ ಜರೂರಿಯಾಗಿದೆ. ಪಠ್ಯ ಪುಸ್ತಕದಲ್ಲಿ ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಟಗಾರರ ಚರಿತ್ರೆಯನ್ನ ಮಕ್ಕಳಿಗೆ ಒಂದು ಪ್ರತ್ಯೇಕವಾದಂತಹ ಸಿಲೆಬಸ್ ಇಡಬೇಕು. ಆವಾಗ ಮಕ್ಕಳ ಬಳಿ ಏನಾಗ್ತದೆ ಅಂದ್ರೆ ದೇಶ ಪ್ರೇಮ, ದೇಶಭಕ್ತಿ ಎಲ್ಲಕ್ಕೆ ಶ್ರೇಷ್ಠವಾದ ಮಕ್ಕಳೇ. ಇವತ್ತು ನಾವು ಆರಾಮವಾಗಿದ್ದೇವೆ, ಚೆನ್ನಾಗಿದ್ದೇವೆ, ಅದಕ್ಕೆ ಕಾರಣ ಯಾರು ಅಂದ್ರೆ ಆ ಬಾರ್ಡರ್ ನಲ್ಲಿ ಎಲ್ಲ ಬಾರ್ಡರ್ ನಲ್ಲಿ ಕಾಯ್ತಾ ಇದ್ದಾರೆ, ಯಾವುದೋ ಗಡಿಯನ್ನ ಕಾಯ್ತಾ ಇದ್ದಾರೆ. ಯಾರು ಕಾಯ್ತಾ ಇದ್ದಾರೆ ಅಂದ್ರೆ ಅನೇಕ ಆರ್ಮಿಗಳು.
ಸೈನಿಕರು ಅವರೆಲ್ಲ ಕಾಯ್ತಾ ಇದ್ದಾರೆ, ನಾವು ಆರಾಮಾಗಿದ್ದೇವೆ. ಹಾಗೆ ಇವತ್ತು ಭಾರತ ದೇಶದಲ್ಲಿ ನಾವೆಲ್ಲರೂ ಸುಖಿಗಳಾಗಿದ್ದೇವೆ, ಶಾಂತಿಗಳಾಗಿದ್ದೇವೆ, ನೆಮ್ಮದಿಯಿಂದಿದ್ದೇವೆ. ಅದಕ್ಕೆ ಕಾರಣ ಯಾರು ಅಂದ್ರೆ ಅವರು ತಮ್ಮ ಜೀವನವನ್ನು, ಪ್ರಾಣವನ್ನು ಕೊಟ್ಟರು ಸುಭಾಷ್ ಚಂದ್ರ ಬೋಸ್ ಅಂತ ಮಹಾನ್ ವ್ಯಕ್ತಿಗಳು. ಇವತ್ತು ನಾವು ಆರಾಮಾಗಿದ್ದೇವೆ ಮಕ್ಕಳೇ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಚಾಲೆಂಜ್ ಮಾಡ್ಕೋಬೇಕು. ಏನಂತ, ನನಗಾಗಿ ನಾನಲ್ಲ, ನಾನು ಇನ್ನೊಬ್ಬರಿಗಾಗಿ ಬದುಕ್ತೇನೆ, ನನಗಾಗಿ ನಾನು ಬದುಕೋದಿಲ್ಲ, ನಾನು ಸಮಾಜಕ್ಕಾಗಿ ಬದುಕ್ತೇನೆ, ನಾಡಿಗಾಗಿ ಬದುಕ್ತೇನೆ, ದೇಶಕ್ಕಾಗಿ ಬದುಕ್ತೇನೆ ಎಂಬ ಮನೋಭಾವನೆಯನ್ನ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿ ಸಂದರ್ಭದಲ್ಲಿ ನೀವು ಮನವರಿಕೆ ಮಾಡ್ಕೋಬೇಕು. ಏನಂತಂದ್ರೆ ಮುಂದೆ ಹುಟ್ಟುವಂತ ನನ್ನ ಮಕ್ಕಳಿಗೆ ಹೇಡಿಗಳ ಚರಿತ್ರೆಯನ್ನು ಹೇಳೋದಿಲ್ಲ, ವೀರ ಧೀರರ ಮಹಾನ್ ವ್ಯಕ್ತಿಗಳ ಚರಿತ್ರೆಯನ್ನ ಮಕ್ಕಳಿಗೆ ಗುಬ್ಬಿ ಕತೆ ಹೇಳ್ಬೇಡ್ರಿ. ಮಕ್ಕಳಿಗೆ ಮುಂದೆ ಗುಬ್ಬಿ ಕತೆ ಹೇಳ್ಬೇಡ್ರಿ. ಏನ್ ಹೇಳ್ರಿ ಅಂದ್ರೆ ಮಹಾನ್ ವೀರರ ಚರಿತ್ರೆಯನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಟ್ರೆ ಅಂದ್ರೆ ಮುಂದೆ ಅವರು ಗಟ್ಟಿಯಾಗಿ ಸಮಾಜದಲ್ಲಿ ಬಾಳಕ್ ಸಾಧ್ಯ ಆಗ್ತದೆ ಮಕ್ಕಳಿಗೆ. ಹಾಗಾಗಿ ಒಟ್ಟಿನಲ್ಲಿ ಈ ದೇಶ, ಅದು ವಿಶೇಷ ಭಾರತ, ಭವ್ಯವಾದಂತ ಭಾರತ, ಅದು ಅವರಿಗೆ ಪ್ರಭಾವ ಬೀರಿದವರು ಯಾರು? ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸರು, ಇಂಥ ಮಹಾನ್ ಗಾಂಧೀಜಿಯವರು ನಿನ್ನ ಪ್ರಭಾವಿತರಾದಂತ ಸುಭಾಷ್ ಚಂದ್ರ ಬೋಸ್ ಇಡೀ ಜೀವನವನ್ನ ಇವತ್ತ ಅವರಿಲ್ಲ, ಅವರ ದೇಹ ಇಲ್ಲ, ಆದರೆ ಅವರ ಆದರ್ಶ ನಮ್ಮ ಜೊತೆ ಇದ್ದೇವೆ ಮಕ್ಕಳು. ಅದಕ್ಕಾಗಿ ಇವತ್ತ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಇಡೀ ಭಾರತ ಅಲ್ಲ ವಿದೇಶಗಳಲ್ಲಿ ಕೂಡ ಇವತ್ತು ಸುಭಾಷ್ ಚಂದ್ರ ಬೋಸ್ ಅವರ ವಿಚಾರದ ಆದರ್ಶಗಳನ್ನ ಇವತ್ತು ನಾವು ಮೆಲುಕು ಹಾಕ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮ ಇತಿಹಾಸದಲ್ಲಿ ಬರ್ತದೆ, ಇದ್ದು ಸತ್ತವರು, ಸತ್ತು ಇದ್ದವರು. ಇವತ್ತು ಅನೇಕ ಜನ ಇವತ್ತು ನಮ್ಮ ಮುಂದೆ ಇಲ್ಲ, ಆದ್ರೆ ಇದ್ದಾರೆ. ನಾವು ಇದ್ದೀವಿ, ಆದ್ರೆ ಇಲ್ಲ. ಅದಕ್ಕಾಗಿ ಇದ್ದವರಂತ ಒಂದು ಚರಿತ್ರೆಯನ್ನ ನಾವು ಜೀವನದಲ್ಲಿ ಆದರ್ಶವಾಗಿ ಇಟ್ಕೋಬೇಕು. ಅನೇಕ ಮಕ್ಕಳಿಗೆ ಇವತ್ತ ಮೋಸ್ಟ್ಲಿ SLC ವಿದ್ಯಾರ್ಥಿಗಳಿಗೆ ಸುಭಾಷ್ ಚಂದ್ರ ಬೋಸರ ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತ ಚರಿತ್ರೆಯಲ್ಲಿ ಸುಭಾಷ್ ಚಂದ್ರ ಬೋಸರ ಚರಿತ್ರೆ ಇರ್ಬೋದು SLC ಮಕ್ಕಳಿಗೆ. ಹಾಗಾಗಿ ತಾವೆಲ್ಲರೂ ಇಂತಹ ಒಂದು ಮಹಾನ್ ವ್ಯಕ್ತಿಗಳ ಚರಿತ್ರೆಯನ್ನ ಜೀವನದಲ್ಲಿ ಅಳವಡಿಸಿಕೊಂಡು ತಾವು ಕೂಡ ಸುಭಾಷ್ ಚಂದ್ರ ಬೋಸರ ಹಾಗೆ ಮುಂದೆ ಅಂತಂದ್ರೆ ದಿನಗಳು ಬರ್ತಾವ ಗೊತ್ತಿಲ್ಲ ನಮ್ಮ ದೇಶಕ್ಕೆ, ತಾವು ಕೂಡ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೆ, ಝಾನ್ಸಿ ರಾಣಿ ಲಕ್ಷ್ಮಿ ಹಾಗೆ, ಒನಕೆ ಓಬವ್ವ ಹಾಗೆ, ಗುಬ್ಬಿ ನೋಡಿ ಹೆದರಬೇಡ್ರಿ. ಬಹಳ ಜನ ವಿದ್ಯಾರ್ಥಿನಿಯರಿದ್ದಾರೆ, ಎಲ್ಲರೂ ಹೆದರಬೇಡ್ರಿ. ಧೈರ್ಯಂ ಸರ್ವತ್ರ ಸಾಧನಂ ಹೇಳಿ ಇಂಥವೆಲ್ಲ ಧೈರ್ಯವನ್ನ ಬಳಸ್ಕೋಬೇಕು. ಯಾವಾಗ ಧೈರ್ಯ ಬರ್ತಂದ್ರೆ ಸುಭಾಷ್ ಚಂದ್ರ ಬೋಸರ ಚರಿತ್ರೆಯನ್ನ ಓದಾಗ ನಿಮ್ಮ ಆಟೋಮೆಟಿಕ್ ಧೈರ್ಯ ಬರ್ತದೆ ಮಕ್ಕಳೇ. ನಾನು ಕೂಡ ಕಡಿಮೆ ಅಲ್ಲ, ಹೆಣ್ಣು ಗಂಡು ಎಂಬ ಏನೋ ಭಾವನೆ ಇರಲ್ಲ. ಶರಣರು ಹೇಳ್ತಾರೆ, ಹೆಣ್ಣು ಗಂಡು ಎಂಬ ಭೇದ ಭಾವನೆ ಇಲ್ಲ ಇಲ್ಲಿ, ಎಲ್ಲ ಸಮಾನವಾಗಿ ಗೊತ್ತಲ್ಲ. ಧೈರ್ಯ ಎಲ್ಲರ ಬಲ್ಲಿದೆ. ಅದಕ್ಕಾಗಿ ತಾವೆಲ್ಲ ಯಾರಿಗೆ ಹೆದರದೆ ಒಂದು ಭಾರತಕ್ಕಾಗಿ ಮಿಲಿಟರಿ ಕಮಾಂಡರ್ ಹೋಗ್ರಿ, ಮಿಲಿಟರಿಯಲ್ಲಿ ಹೋಗ್ರಿ, ಎಲ್ಲೇ ಹೋಗ್ರಿ, ನಾನು ಕೂಡ ಪುರುಷರಷ್ಟೇ ಸಮಾನ ನಮ್ಮ ಭಾವನೆಯನ್ನ ನೀವು ಗಳಿಸ್ಕೋಬೇಕು ಮಕ್ಕಳೇ. ಇಷ್ಟಲ್ಲಿ ಮಾತು ಮುಗಿಸ್ತಾ ಇದ್ದೇನೆ. ನಾನು ಇನ್ನೊಂದು ಸ್ವಲ್ಪ ನನ್ನ ಸ್ವಾರ್ಥ ಅಂತಲ್ಲ, ನಾನು ಕೂಡ ಒಬ್ಬ ಪ್ರಿನ್ಸಿಪಾಲ್ ಇದ್ದೇನೆ. ನಮ್ಮ ಗೌರ್ಮೆಂಟ್ ಕಾಲೇಜ್ ಔರಾದ್ನಲ್ಲಿ ನಾವು SLC pass ಆದ ನಂತರ ಕೇವಲ 200-300 ರೂಪಾಯಿ ಫೀಸ್ ಇರ್ತದೆ. ಕಂಪ್ಯೂಟರ್ ಸೈನ್ಸ್ ಹೊಸ ಕೋರ್ಸ್ ಬಂದಿದೆ ನಮ್ಮಲ್ಲಿ, ಡಿಜಿಟಲ್ ಬೋರ್ಡ್ಗಳಿವೆ, 17 ಕಂಪ್ಯೂಟರ್ಸ್ಗಳಿವೆ, ಮತ್ತೆಲ್ಲ ಲೆಕ್ಚರ್ಸ್ಗಳಿದ್ದಾರೆ. ಒಳ್ಳೆ ಸುಂದರವಾದಂಥ ಬಿಲ್ಡಿಂಗ್ ಆಗ್ತಾ ಇದೆ. ಅದಕ್ಕಾಗಿ ಸುಮಾರು 2 ಲಕ್ಷ 3 ಲಕ್ಷ ಬೇರೆ ಬೇರೆ ಕಡೆ ಎಲ್ಲೆಲ್ಲೋ ಡೊನೇಷನ್ ಕೊಟ್ಟು ಇವತ್ತೊಂದು ಅದೊಂದು ಹಾವಳಿಯಾಗಿದೆ. ಏನಂತಂದ್ರೆ ವರ್ಣನೆ ಮಾಡಿ ಅಡ್ಮಿಷನ್ ತಗೊಂಡು ಹೋಗೋದು.